ಹಲೋ ವೀಕ್ಷಕರೇ, welcome back to the new video. So ಇದು ಲಾಸ್ಟ್ ಪಬ್ಲಿಕ್ ರಿಯಾಕ್ಷನ್ಸ್ ನಮ್ಮ ಕಡೆಯಿಂದ, ಯಾಕಂದ್ರೆ ನಾಳೆ ಬಿಗ್ ಬಾಸ್ ಫಿನಾಲೆ ಶುರು ಆಗ್ತದೆ. ಸೊ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ಸ್ ಇದ್ದಾರೆ. ಸೊ ಜನ ಎಲ್ಲ ಪೂರ್ತಿ ಡೇ ಒನ್ ಇಂದ ಡೇ ಹಂಡ್ರೆಡ್ ವರೆಗೂ ಅವ್ರು ಸರಿ ನೋಡ್ಕೊಂಡ್ ಬಂದಿದ್ದಾರೆ. ಪ್ಲಸ್ ಇವಾಗ ಲಾಸ್ಟ್ ಡೇ ಆಗಿರೋದ್ರಿಂದ ಜನಕ್ಕೊಂದು ತಲೆಯಲ್ಲಿ ಫಿಕ್ಸ್ ಆಗೋಗಿರುತ್ತೆ. ಪ್ಲಸ್ ಅವ್ರು ವೋಟಿಂಗು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಏನಾಗುತ್ತೆ, ಎತ್ತಾಗುತ್ತೆ ಅಂದ್ರೆ ಸಾವಿರ ಪ್ರಶ್ನೆ ಓಡ್ತಿರ್ಬೇಕು ನಿಮ್ ತಲೆಯಲ್ಲೂ, ನನ್ನ ತಲೆಯಲ್ಲೂ ಅದೇ ಓಡ್ತಿದೆ. ಸೊ ಲಾಸ್ಟ್ ಅಲ್ಲಿ ತಲೆ ಯಾರ್ಯಾರ ತಲೆಯಲ್ಲಿ ಯಾರ್ಯಾರು ಫಿಕ್ಸ್ ಆಗಿದ್ದಾರೆ, ಯಾರ್ಯಾರು ಗೆಲ್ಬೇಕು ಅಂತ ಜನ ಹೇಳ್ತಾರೆ ಅಂತ ನಾನು ಕಾತರದಿಂದ ಕಾಯ್ತಾ ಇದ್ದೆ. ಅದೇ ಟೈಮ್ಗೆ Filmy First ಅವರು ಜಸ್ಟ್ ರೀಸೆಂಟ್ ಆಗಿ ಒನ್ ಡೇ ಆಗೋ ಅಂತ ಇದೆ ನೋಡಿ. ಸೊ ಒನ್ ಡೇ ಆಗೋ ಅವರು ಇದು ರೆಕಾರ್ಡ್ ಮಾಡಿದ್ರೆ ಪಬ್ಲಿಕ್ ರಿಯಾಕ್ಷನ್. ಸೊ ಇದನ್ನ ನೋಡೋಣ ಬನ್ನಿ ಏನು ಅಂತ.
ಬಿಗ್ ಬಾಸ್ ನೋಡ್ತೀರಾ ಮೇಡಮ್?
ಎಸ್, ನೋಡ್ತೀವಿ, ಡೈಲಿ ನೋಡ್ತೀವಿ. ಹೇಳಿ.
ಓಕೆ, ಯಾರು ಗೆಲ್ತಾರೆ?
ಸಂಗೀತ ಶೃಂಗೇರಿ
ಯಾಕೆ?
ಸಂಗೀತ.
ಅವರೇ ಗೆಲ್ಲೋದು ಮೇಡಮ್, ಹಂಡ್ರೆಡ್ ಒನ್ ಪರ್ಸೆಂಟ್.
ಹ್ಮ್
ಓ, ಯಾಕೆ ಇಷ್ಟು ಕಾನ್ಫಿಡೆನ್ಸ್?
ಯಾಕೆ ಹಂಡ್ರೆಡ್ ಒನ್ ಪರ್ಸೆಂಟ್ ಅವರೇ ಗೆಲ್ಲೋದು? ಯಾಕಂದ್ರೆ ಯಾವಾಗ್ಲೂ ಫೇಸ್ ಟು ಫೇಸ್ ಮಾತಾಡ್ತಾರೆ.
ನಿಜ
ವಿನಯ್ಗಾಗ್ಲಿ ಕಾರ್ತಿಕ್ಗಾಗ್ಲಿ ಫ್ರೆಂಡ್ಶಿಪ್ ಅಂತ ಬಂದ್ರು ಕಾರ್ತಿಕ್, ತನಿಷ್ ಅವರೆಲ್ಲ. ಅವ್ರೇನು ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಅವ್ರನ್ನ ಇನ್ಫ್ಲೂಯೆನ್ಸ್ ಮಾಡ್ಕೊಂಡ್ರು. ಇವಾಗ ಮನೆಯಲ್ಲಿ ಹತ್ತು ಜನ ಇದ್ರು, ಫ್ರೆಂಡ್ಸ್ ಅಂದ ತಕ್ಷಣ ಏನೇ ಆಗ್ಲಿ ಬಿಟ್ಕೊಡ್ತಿದ್ದಿಲ್ಲ.
ನಿಜ.
ಆದ್ರೆ ಅವಳು ನನ್ನ ಫ್ರೆಂಡ್ಸ್ ಯಾರು ನನಗೆ ಇದ್ ಮಾಡ್ತಾ ಇಲ್ಲ, ಒಬ್ಳೆ ನಿಂತು ಕಣ್ಣಿಗೆ ಏಟಾಯ್ತು, ಎಲ್ಲ ಆಯ್ತು.
ಹ್ಮ್
ಆದ್ರೂ ಯಾರಿಗೂ ಜ- ಜಗ್ಲಾರ್ದೆ ಏನೇ ತಪ್ಪಿರ್ಲಿ, ಯಾರ್ದೇನಿರ್ಲಿ, ಮಿಸ್ಟೇಕ್ ಇರ್ಲಿ, ಅವ್ರು ಹೇಳ್ತಾರೆ ಮೇಡಮ್.
ನಿಜ.
ಅದಕ್ಕೋಸ್ಕರ
ಓಕೆ,
Sangeetha only one lady ಅಲ್ವಾ?
ಇಲ್ಲ.
ಸೊ ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಸಿಗುತ್ತೆ ಜನದಿಂದ.
ತುಂಬಾ ಖುಷಿ ಮೇಡಮ್. ಅದಕ್ಕೋಸ್ಕರ ಡೈಲಿ ವೋಟ್ ಮಾಡ್ತೀನಿ ನಾನು. ತುಂಬಾ ಖುಷಿ ಆಗುತ್ತೆ. ಪ್ರತಾಪಿಗೆ ಮತ್ತೆ ಸಂಗೀತಗೆ ಯಾವಾಗ್ಲೂ ನನ್ ಸಪೋರ್ಟ್ ಇದೆ. ಬಟ್ ಟಾಪ್ ತ್ರೀ ನನ್ ಪ್ರಕಾರ ವಿನಯ್ ಇರ್ಬೋದು madam.
ಓಕೆ, ಟಾಪ್ ತ್ರೀ ಯಾರು? Vinay and
Top three Vinay, top four Karthik, top five Varthur, top one Sangeetha, top two Pratap. Sudeep sir ಕೈಯಲ್ಲಿ ಒಂದ್ ಪ್ರತಾಪ್ ಮತ್ತೆ ಒಂದ್ ಸಂಗೀತ ಮಾತ್ರ ಇರ್ತಾರೆ ಮೇಡಮ್.
ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ?
ಕಾನ್ಫಿಡೆನ್ಸ್ ಮೇಡಮ್, ತುಂಬಾ ಕಾನ್ಫಿಡೆನ್ಸ್.
ಸಂಗೀತ ಅವ್ರು
ಪ್ರತಾಪ್ ಸಂಗೀತ ಟಾಪ್ ಟು ಅಂತ ಇವ್ರ ಕ- ಪ್ರಕಾರ.
ಮನೆಯಿಂದ ಆಚೆ ಬರ್ತಾ ಶೃಂಗೇರಿ
ಹಗ್ ಮಾಡ್ಲಿಲ್ಲ.
ಕಲ್ತ್ಕೊಂಡ್ ಬರ್ತೀನಿ ರೆಸ್ಪೆಕ್ಟ್ ನ ಅಂತೆಲ್ಲ ಹೇಳಿದ್ರಲ್ವಾ?
ಹಾ.
ಸೊ ನಿಮ್ಮ ಪ್ರಕಾರ ಅವ್ರ ಸ್ಟೇಟ್ಮೆಂಟ್ ಸರಿ ಇತ್ತಾ ಸಂಗೀತ ಅವ್ರಿಗೆ ನೀಡಿದ್ದು?
ಅಲ್ಲ ಮೇಡಮ್, ಊರ ಹೆಸರೆಲ್ಲ ಹೇಳ್ಬಾರ್ದಲ್ಲ. ನಾವ್ ಒಂದ್ ಬಂದಿದ್ದು ಕಾಂಪಿಟೇಷನ್ ಮಾಡಕ್ಕೆ. ಸೊ ಅವರೆಲ್ಲ ಶೃಂಗೇರಿ ಆದ್ರೂ ಸಂಗೀತನು ಕೂಡ ಹೇಳ್ಬೋದಿತ್ತಲ್ಲ, ಅವ್ರ ಊರನ್ನೆಲ್ಲ ಹೇಳಿ ಅವಳು ಕೂಡ ಇನ್ಸಲ್ಟ್ ಮಾಡ್ಬೋದಿತ್ತಲ್ಲ. ಸೊ ಅವರಿಗೂ ಫ್ಯಾನ್ಸ್ ಎಲ್ಲ ಇದ್ದಾರೆ.
ಆಕ್ಚುಲಿ ಸರಿ ಇದು.
ನಾವು ಅವ್ರ್ ಸಿಕ್ಕರೆ ಬಿಡ್ತೀವ ತನಿಷನ್ ಅವ್ರನ್ನ?
ಹ್ಮ್
ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಬರ್ತಾರೆ ಅವ್ರು ಬಂದು. ಇವಾಗ ಇಷ್ಟ ದಿನ ಬಿಗ್ ಬಾಸ್ ಅಲ್ಲಿ ಇದ್ದಿದ್ದನ್ನೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಎಲ್ಲ. ಯಾಕೆ ಅವರಿಗೂ ಫ್ಯಾನ್ ಪೇಜಸ್ ಇದೆ. ಆ ತರ ಅವ್ರದ್ದು ಬ್ಯಾಕ್ ಗ್ರೌಂಡ್ ಮೊದ್ಲೇ ಹೇಗಿದ್ದು ತನಿಷಾ ಬಿಗ್ ಬಾಸ್ ಬರಕ್ಕಿಂತ ಮುಂಚೆ ಅವ್ರೇನು ಆ, ಎಂತ ಟಿವಿಯಲ್ಲೆಲ್ಲ ಬರ್ತಿರ್ಬೇಕಾದ್ರೆ ಅವ್ರು ತುಂಬಾ ಸರಿ ಬರ್ತಿರ್ಲಿಲ್ಲ ಅಲ್ಲ.
ಬಿಗ್ ಬಾಸ್ ಅಭಿಮಾನಿ ಅನ್ಸುತ್ತೆ ಇವರು.
ಅವ್ರದ್ದು ಇವ್ರು ಮೂವಿ ಮಾಡಿದ್ರು, ಧಾರಾವಾಹಿ ಮಾಡಿದ್ರು, ಬಟ್ ಅವ್ರೇನ್ ಮಾಡಿದ್ರು ಮೇಡಮ್? ಐಟಮ್ ಸಾಂಗ್ ಆತರ ಎಲ್ಲ ಮಾಡಿದ್ರು ತನಿಷಾ ಅವರು. ಅದೆಲ್ಲ ಸರಿ ಅಲ್ವಲ್ಲ ಆತರ ಹೇಳೋದು? ಊರ್ ಬಗ್ಗೆ ಯಾವತ್ತೂ ಏನು ಹೇಳಕ್ ಹೋಗ್ಬಾರ್ದು. ನಾವು ಹೋಗಿದ್ದು ಒಂದು ಕಾಂಪಿಟೇಷನ್ಗೆ, ಒಂದು ಏನಂತಾರೆ ಬಿಗ್ ಬಾಸ್ ಒಂದೊಂದು ತಂಡಕ್ಕೆ ಹೋಗಿದ್ದು.
ಯಾವ ತರ ಇರ್ಬೇಕು? ಅವ್ರಿಗೆ ಇಷ್ಟ ಇಲ್ಲ ಹಗ್ ಮಾಡಕ್ಕೆ, ರೆಸ್ಪೆಕ್ಟ್ ಕೊಡಕ್ಕೆ ಇಷ್ಟ ಇಲ್ಲ, ಪರವಾಗಿಲ್ಲ. ಊರ ಹೆಸರು ಹೇಳಿದ ಸ್ಟೇಟ್ಮೆಂಟ್ ಸರಿ ಇಲ್ಲ ಮೇಡಮ್.
ಓಕೆ, ನೀವು ಪ್ರತಾಪ್ ಫ್ಯಾನ್ ಕೂಡ ಅಂತ ಹೇಳಿದ್ರಿ,
ಹ್ಮ್
ಹೌದೌದು,
ಈಶಾನಿ ಅವರು ಕೂಡ ಬೇಡವಾಗಿದ್ದಿರುವಂತಹ ಸ್ಟೇಟ್ಮೆಂಟ್.
ಕಾಗೆ ಅಂತ ಹೇಳಿ ಹೋಗಿದ್ರು.
ಹೌದು.
ಅದಕ್ಕೆ ಸುದೀಪ್ ಸರ್ ಕರೆಕ್ಟ್ ಆಗಿ ಆನ್ಸರ್ ಕೊಟ್ರಲ್ಲ, ಮತ್ತಷ್ಟೇ ಸಾಕು, ಮತ್ತೇನು ಇಲ್ಲ.
ಆಕ್ಚುಲಿ ಅಲ್ವಾ ಕಾಗೆದು
ಸುದೀಪ್ ಸರ್ ಇಂದ ಬಂತಂದ್ಮೇಲೆ ಮುಗೀತು. ಅವಳಿಗೂ ಕೂಡ ಇಶಾನಿಗ್ ಅಷ್ಟಾದ್ರೂ ಕೂಡ ಯೂಟ್ಯೂಬ್ ಅಲ್ಲಿ ಎಲ್ಲ ಬರ್ತಾಳೆ, ಮಾತಾಡ್ತಾಳೆ. ಪ್ರತಾಪಿಗೆ ಒಂದ್ ಸಾರಿ ಕೂಡ ಕೇಳಿಲ್ಲ ಅವಳು. ಅವಳ ವ್ಯಕ್ತಿತ್ವ ಏನಂತ ಅಲ್ಲೇ ಗೊತ್ತಾಗುತ್ತೆ, ಅಷ್ಟೇ ಸಾಕು, ಮತ್ತೇನು ಬೇಡ.
ನಿಜ, ಸಾರಿ ಕೇಳೇ ಇಲ್ಲ. ನಾಳೆ ನೋಡ್ಬೇಕು ಫಿನಾಲೆಗೆ ಬರ್ತಾರೋ ಇಲ್ವೋ ಅಂತ.
ಆ, ಇನ್ನು ಸಂಗೀತ ಅವ್ರಿಗೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಎಲ್ಲ ಇದೆ, ನೀವೇ ಹೇಳಿದ್ರಿ.
ಹೌದೌದು
ಸಂಗೀತ ಅಂಡ್ ಪ್ರತಾಪ್ಗೂ ಒಂದು ಬಾಂಡಿಂಗ್ ಇದೆ, ಅದು ತುಂಬಾ ಚೆನ್ನಾಗಿ ಕಾಣಿಸ್ಕೊತಾ ಇದೆ ತೆರೆ ಮೇಲೆ.
ಹೌದು,
ಸೊ ಅವರಿಬ್ರ ಬಗ್ಗೆ?
ಅಕ್ಕ ಅಣ್ಣ, ಅಕ್ಕ ತಮ್ಮ ಅಂತ ಬಾಂಡಿಂಗ್ ಇದೆ. ಅದು ಹಾಗೆ ಕಂಟಿನ್ಯೂ ಆಗ್ಲಿ ಅಂತ ಖುಷಿ ಪಡ್ತೀನಿ ಮೇಡಮ್, ಅಷ್ಟೇ ನಾನು, ಮತ್ತೇನು ಇಲ್ಲ.
ಓಕೆ, ಬಟ್ ಕೆಲವೊಂದು ಫ್ಯಾನ್ಸ್ ಅಲ್ದಲ್ಲೇ ಇರೋರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಇಬ್ರು ಕಣ್ಣಿನ ಪರೀಕ್ಷೆಗೆ ಹೋಗಿ ಬಂದಾದ್ಮೇಲೆ ಸ್ವಲ್ಪ ಹೆಚ್ಚಿನ ಬಾಂಡಿಂಗ್ ಆಯ್ತು, ಸೊ ಇಬ್ರಿಗೂ ಅವ್ರವ್ರ ಫಾಲೋವರ್ಸ್ ಗೊತ್ತಾದ್ರು, ಅವಾಗಿಂದ ಆಟ ಆಡೋದಕ್ಕೆ ಶುರು ಮಾಡಿದ್ರು, ಇದೊಂದು ಫೇಕ್ ಬಾಂಡಿಂಗ್ ಅಂತ ಹೇಳ್ತಾರೆ.
ಹಾ ಹಾ
ನಿಮ್ಗೆ
ಮೇಡಮ್, ಯಾರಾದ್ರೂ ಕಣ್ಣಿಗೆ ಹಾಸ್ಪಿಟ್ಲಿಗೆ ಹೋದ ಅವ್ರಿಗೆ ಫೋನ್ ಸಿಕ್ಕರೆ ಅವ್ರ ಮನೆ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದಿತ್ತಲ್ಲ. ಅವ್ರ ಮನೆ ಕೂಡ ಕಾಂಟ್ಯಾಕ್ಟ್ ಮಾಡ್ಲಾರ್ದೆ ಅವ್ರಿಗೆ ಅಷ್ಟು ಸೇಫ್ ಝೋನ್ ಅಲ್ಲಿ ಇಟ್ಟು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅಲ್ಲೇ ತಿಳ್ಕೊಬೇಕು.
ನಿಜ.
ಮತ್ತೆ ಪ್ರತಾ ಸಂಗೀತನವ್ರ ಅಣ್ಣ ಅತ್ತಿಗೆ ಎಲ್ಲ ಮನೆಗೆ ಫ್ಯಾಮಿಲಿ ರೌಂಡ್ಸ್ ಬಂದಾಗೆಲ್ಲ ಅವ್ರು ಮಾತಾಡ್ಬೋದಿತ್ತಲ್ಲ.
ಹ್ಮ್
ಅವ್ರು ಯಾಕೆ ಕಣ್ಣಿನ ಬಗ್ಗೆ ಯಾಕೆ ಅಷ್ಟು ಕೇಳಿದ್ರು? ಯಾಕಂದ್ರೆ ಅವ್ರಿಗೆ ಅಷ್ಟು ಇನ್ಫಾರ್ಮೇಶನ್ ಗೊತ್ತಿರಲಿಲ್ಲ. ಅವರು ಹಾಸ್ಪಿಟ್ಲಿಗೆ ಹೋದ್ರು, ಅವರು ಮೀಟ್ ಆಗಿದ್ರ ಅದೆಲ್ಲ ಹೇಳ್ತಿರ್ಲಿಲ್ಲ ಅವರು.
ಹ್ಮ್
ಅಷ್ಟೇ ಮೇಡಮ್, ಮತ್ತೇನಿಲ್ಲ.
ಪಾಯಿಂಟ್ ಟು ಪಾಯಿಂಟ್ ಮಾತಾಡ್ತಿದ್ದಾರೆ ಇವರಂತೂ.
ಕೊನೆ ಭಾಗದಲ್ಲಿ ಗೇಮ್ ಪ್ಲೇಯಿಂಗ್ ಚೇಂಜ್ ಆಗಿದೆ ಅಂದ್ರೆ ವಿನಯ್ ವರ್ಸಸ್ ಮಾತಾಡೋದಕ್ಕೆ ನಿಂತಿದ್ದಾರೆ, ಜೊತೆಗೆ ತುಂಬಾ ರಗಡಾಗಿ ಮಾತಾಡ್ತಾ ಇದ್ದಾರೆ.
ಹಾ,
ಸೊ
ಎಷ್ಟಂತ ತಾಳ್ಸ್ಕೊತಾರೆ ಮೇಡಮ್, ಎಷ್ಟಂತ ಮಾ ಅವ್ನ್ ನಿಜ. ಮೊನ್ನೆ ಪ್ರತಾಪ್ ಹೇಳಿದ್ರಲ್ಲ, ನೀವು ಫ್ಯಾಮಿಲಿನ ನೆನ್ಸ್ಕೊಂಡತ್ರೆ ಅದೇನಿಲ್ಲ, ನಾನ್ ಫ್ಯಾಮಿಲಿನ ನೆನ್ಸ್ಕೊಂಡ್ರೆ ಸಿಂಪತಿ ಅಂತ ಹೇಳಿದ್ರು, ಅದು ತಪ್ಪಲ್ವಾ ಮೇಡಮ್?
ಸಿಂಪತಿ ಕಾರ್ಡ್.
ಅದಕ್ಕೋಸ್ಕರ ಎಷ್ಟಂತ ನಮ್ಗೆ ಎಷ್ಟಂತ ಹೇಟ್ ಹಾಕ್ತಾರೆ ಹೇಳಿ? ಒಂದ್ಸಲ ಓಕೆ, ಎರಡ್ ಸಲ ಓಕೆ, ಪದೇ ಪದೇ ಹಾಕಿದ್ರೆ ಯಾರು ಸುಮ್ನೆ ಇರ್ತಾರೆ?
ಹ್ಮ್
ಎಲ್ಲರಿಗೂ ಒಂದು ಕೋಪ ಅನ್ನೋದು ಇರುತ್ತಲ್ವಾ?
ನಿಜ.
ಅದಕ್ಕೆ ನಿನ್ನೆ ಕೊಟ್ರಲ್ಲ ಒಂದು ಶಾರ್ಟ್, ಅಷ್ಟೇ ಸಾಕು.
ನಿನ್ನೆ
ಶಾರ್ಟ್ ಅಂತ.
ಕಾರ್ತಿಕ್ ಕೂಡ ಮೇಲೆ ನಾಮಿನೇಷನ್ ಪಂಚು ತುಂಬಾ ರಗಡ್ ಆಗಿ ಬಂದಿತ್ತು.
ಹಾ
ಇಬ್ರು ಒಳ್ಳೊಳ್ಳೆ ಸ್ಟೇಟ್ಮೆಂಟ್ಸ್ ರಪ್ ರಪ್ ಅಂತ ಪಾಸ್ ಮಾಡ್ತಾ ಇದ್ರು. ಸೊ ಏನ್ ಅನ್ಸುತ್ತೆ ಅವರಿಬ್ರು ಬಗ್ಗೆ?
ಮೇಡಮ್, ಕಾರ್ತಿಕಿಂದ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅವ್ರಿಗೂ ನಾವು ತುಂಬಾ ಮೊದ್ಲು ಅವರಿಗೂ ಓಟ್ ಹಾಕ್ತಿದ್ವಿ. ನಮ್ ಸ್ಟಾರ್ಟಿಂಗ್ ಇಂದಾನು ಸಂಗೀತ, ಪ್ರತಾಪ್, ಕಾರ್ತಿಕ್ ಮೂವರಿಗೂ ಒಂದೇ ಸಲ ಓಟ್ ಹಾಕ್ತಾ ಇದ್ದೆ ನಾನು, ಎಲ್ಲರಿಗೂ ಆಗ್ತಾ ಇದೆ. ಯಾವಾಗ ಕಾರ್ತಿಕ್ ಫಸ್ಟ್ ತಂಗಿ ಸಂಗೀತನ್ ಫ್ರೆಂಡ್ಶಿಪ್ ಆಯ್ತು, ತನಿಷನ್ ಫ್ರೆಂಡ್ಶಿಪ್ ಆಯ್ತು, ಆಮೇಲೆ ನಮ್ರತಂದು ಎಲ್ಲರದ್ದು ಈ ತರ ಮಾಡ್ಕೊಂತಂದ್ರೆ ಅವನೇ ಕುಗ್ತಾ ಹೋದ ಅಲ್ಲಿ.
ಹ್ಮ್
ಅವ್ನ್ ಮಡಿಕೆ ಹೊಡೆದ್ಬಿಟ್ಟು ನಾನ್ ಝೀರೋ, ಅವಳು ಅಲ್ಲಿ ಹಂಗೆ ಅಂತ ಹೇಳಿದ್. ಲಾಸ್ಟಿಗೆ ಅದ್ ಆಗಿದ್ ಪ್ರೂವ್ ಆಗಿದ್ದೆ ತಾನೇ ಮೇಡಮ್. ಅಲ್ಲೇ ಅವನೇನು ಆಟನೇ ಆಡ್ಲಿಲ್ಲ ಟೂ ವೀಕ್ಸ್ ಆದ್ರೂ ಕೂಡ, ಅಲ್ಲೇ ಗೊತ್ತಾಯ್ತು ಅವ್ನ್ ಕುಗ್ಗಿದಾನೆ.
ಸೊ ಓವರ್ ಆಲ್ ಬಿಗ್ ಬಾಸ್ ಆಟದಲ್ಲಿ ನಿಮ್ಗೆ ಸಂಗೀತ
ಬಟ್ ವಾಪಸ್ ಬಂದಿದ್ದಾನೆ, ಕಮ್ ಬ್ಯಾಕ್ ಮಾಡಿದ್ದಾರೆ.
ಹೌದು ಮೇಡಮ್, ಅವಳೇ ವಿನ್ ಆಗ್ಬೇಕು, ಅವಳು ಆಗ್ತಾರೆ ಕೂಡ ಮೇಡಮ್.
ವೆರಿ ನೈಸ್. ಆಗ್ಲಿಲ್ಲ ಅಂದ್ರೆ ಒಂದ್ ಪಕ್ಷ.
ಆಗಿಲ್ಲ ಅಂದ್ರೆ ನಾವು ಸ್ಯಾಡ್ ಆಗ್ಬಿಡುತ್ತೆ, ಎಷ್ಟೋ ಜನ ಅಭಿಮಾನಿಗಳೆಲ್ಲ ಬೇಸರ ಆಗ್ತಾರೆ ಅಷ್ಟೇ, ಮತ್ತೇನ್ ಮಾಡಕ್ಕಾಗಲ್ಲ.
ಹೌದು ಹೌದು. Thank you ma'am, thank you.
Thank you ma'am.
Bring.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಬಂದು ಇವ್ರ ಒಪಿನಿಯನ್. ಸೊ ಇವ್ರ ಪ್ರಕಾರ ಟಾಪ್ ಒನ್ ಸಂಗೀತ, ಟಾಪ್ ತ್ರೂ ಟೂ ಅಲ್ಲಿ ಪ್ರತಾಪ್, ಥರ್ಡ್ ಬಂದು ಕಾರ್ತಿಕ್, ಫೋರ್ತ್ ಥರ್ಡ್ ಬಂದು ವಿನಯ್, ಫೋರ್ತ್ ಬಂದು ಕಾರ್ತಿಕ್, ಫಿಫ್ತ್ ಬಂದು ವರ್ತೂರ್, ಸಿಕ್ಸ್ತ್ ಬಂದು ಖಾಲಿ ಸಂತೋಷ್ ಅಂತ. ಸೊ ಇದು ಲಾಸ್ಟ್ ಡೇ, ಅಂದ್ರೆ ಇವತ್ತಿನ ವರೆಗೂ ಬಂದಿರೋ ಅವ್ರ ತಲೆಯಲ್ಲಿರೋ ಪ್ರತಿ ಡೇ ಒನ್ ಇಂದ ಡೇ ಹಂಡ್ರೆಡ್ ವರೆಗೂ ತಗೊಂಡಿರೋ ರಿಯಾಕ್ಷನ್ಸ್ ಆಗಿರ್ಲಿ, ಅವ್ರ ಕುತೂಹಲ ಆಗಿರ್ಲಿ, ಅವ್ರ ಸೆಂಟಿಮೆಂಟ್ಸ್ ಆಗಿರ್ಲಿ, ಪೀಪಲ್ ಜೊತೆ ಯಾವ ತರ ಕನೆಕ್ಟ್ ಆಗಿದೆ ಅಂತ. ಸೊ ಇದೇ ತರ ಬೇರೆ ವಿಡಿಯೋಸ್ ನೋಡೋಣ. ಸೊ.